ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silk showroom Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ Raymond's, Lenin, O S M, S G S, Arvind, ಜಿಗ್ಜಾಮ್, ಸಿಯಾರಾಮ್ pants, ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, three in one kurtas in nine by six ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, U S Polo, Zara, C force, I N G, Freedom Park, World Stone, Ethnic, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts ಒಂದು ಸಾವಿರಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ P we are silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಯಾದವ ಸಂಘದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಣೆಗೆ ಸಿದ್ಧತೆ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಹಿಂದುಳಿದ ವರ್ಗಗಳ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಚಿಂತಾಮಣಿ ಯಾದವ ಸಂಘದ ಸಂಯುಕ್ತಾಶ್ರಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಆಗಸ್ಟ್ ಹದಿನಾರರಂದು ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಎಂದು ಚಿಂತಾಮಣಿ ಯಾದವ ಸಂಘದ ತಾಲೂಕು ಅಧ್ಯಕ್ಷ ಪುಂಗನೂರು ನಾರಾಯಣಸ್ವಾಮಿ ಹೇಳಿದರು. ಅವರು ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಚಿಂತಾಮಣಿ ಯಾದವ ಸಂಘದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರವಾಸಿ ಮಂದಿರದಿಂದ ಸ್ತಬ್ಧ ಚಿತ್ರಗಳ ಮೆರವಣಿಗೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮೆರವಣಿಗೆಯಲ್ಲಿ ಜಾನಪದ ಕಲಾ ತಂಡಗಳು, ತಮಟೆ ತಂಡಗಳು ಭಾಗವಹಿಸಲಿವೆ ಎಂದರು. ನಂತರ ಮಧ್ಯಾಹ್ನ ಒಂದು ಗಂಟೆಗೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ವಹಿಸಲಿದ್ದು, ಕಾರ್ಯಕ್ರಮದಲ್ಲಿ ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ನಗರಸಭೆಯ ಚುನಾಯಿತ ಪ್ರತಿನಿಧಿಗಳು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಇರಗಂಪಲ್ಲಿ ಶಿಕ್ಷಕ ಕೆ ಬಾಲಾಜಿರವರು ಶ್ರೀಕೃಷ್ಣ ಬಗ್ಗೆ ಪ್ರವಚನ ಸಹ ನೀಡಲಿದ್ದಾರೆ ಎಂದ ಅವರು, ಕಾರ್ಯಕ್ರಮದಲ್ಲಿ ಕುಲಬಾಂಧವರು ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಯಾದವ ಸಂಘದ ಪ್ರಧಾನ ಕಾರ್ಯದರ್ಶಿ ರಮಣಾರೆಡ್ಡಿ, ಖಜಾಂಚಿ ಎನ್ ಸುರೇಶ್ ಬಾಬು, ಗೌರವಾಧ್ಯಕ್ಷ ದಂಡುಪಾಳ್ಯ ಅಶ್ವತ್ಥಪ್ಪ, ನಗರಸಭಾ ಸದಸ್ಯರಾದ ಕಲಾವತಿ ಆಂಜಪ್ಪ, ತಾಲೂಕು ಮಹಿಳಾ ಉಪಾಧ್ಯಕ್ಷರಾದ ಸುಲೋಚನಾ ನಾಗರಾಜ್, ಸಂಘಟನಾ ಕಾರ್ಯದರ್ಶಿ ರಾಮಚಂದ್ರಪ್ಪ, ಯುವ ಘಟಕದ ಅಧ್ಯಕ್ಷ ಎಲ್ ಹರೀಶ್, ಯುವ ಘಟಕದ ಗೌರವಾಧ್ಯಕ್ಷ ಸಿದ್ದಪ್ಪ, ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಯಾದವ್, M V Jayadev, D L Manohar Babu, M S Srinivas ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಾಲೂಕು ಎಲ್ಲ ನಾಗರಿಕ ಬಂಧುಗಳೇ ಮತ್ತು ತಾಲೂಕಿನ ಎಲ್ಲ ನಮ್ಮ ಯಾದವ ಕುಲಬಾಂಧವರೇ, ನಾವು ಹದಿನಾರು ಎಂಟು ಸಾವ ಎರಡು ಸಾವಿರದ ಇಪ್ಪತ್ತೈದರ ಒಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ತಾಲೂಕು ಆಡಳಿತದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಅದ್ಧೂರಿಯಾಗಿ ಮಾಡಲು ನಾವು ಪ್ರಯತ್ನಪಟ್ಟು ಅನೇಕ ಭಾಗಗಳಲ್ಲಿ ತಾಲೂಕಿನ ಎಲ್ಲ ಸ್ಥಳಗಳಲ್ಲಿ ಭೇಟಿ ಮಾಡಿ ಎಲ್ಲ ಸಮಸ್ತ ನಾಗರಿಕರನ್ನು ಮತ್ತು ಕುಲಬಾಂಧವರನ್ನು ಸಹ ನಾವು ಎಲ್ಲ ಸೇರಿ ಒಂದು ಕಡೆ ಸೇರಿ ಮಾತಾಡಿ ಎಲ್ಲರನ್ನೂ ಕೂಡ ತಾರೀಕು ಹದಿನಾರು ಎಂಟು ಸ ಎರಡು ಸಾವಿರದ ಇಪ್ಪತ್ತೈದರ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಆಚರಣೆಯ ಬಗ್ಗೆ ಜನಗಳಿಗೆಲ್ಲ ತಿಳಿಸಿ ಆ ದಿವಸ ಈ ಒಂದು ರಾಷ್ಟ್ರೀಯ ಹಬ್ಬವನ್ನು ತಾಲೂಕು ಆಡಳಿತಾಧಿಕಾರಿಗಳ ವತಿಯಿಂದ ಮತ್ತು ಎಲ್ಲ ನಮ್ಮ ಬಂಧುಗಳಿಂದ ಮತ್ತು ನಾಗರಿಕರಿಂದ ಕೂಡ ನಾವು ಇದನ್ನು ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲು ನಾವು ತಮ್ಮನ್ನೆಲ್ಲ ಕೋರ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಎಲ್ಲ ಕುಲಬಾಂಧವರು ಮತ್ತು ನಾಗರಿಕ ಬಂಧುಗಳು ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಬ್ಬಕ್ಕೆ ಹಾಜರಾಗಿ ಮೆರವಣಿಗೆಗಳಲ್ಲಿ ಪಾಲ್ಗೊಂಡು ಈ ಒಂದು ಸಮಾರಂಭವನ್ನು ಶ್ರೀಕೃಷ್ಣನ ಒಂದು ದೇವರ ಒಂದು ಆಚರಣೆ ಇದು. ಶ್ರೀಕೃಷ್ಣ ದೇವರು ಎಲ್ಲ ಜಗತ್ತಿಗೂ ದೇವರವರು. ಗೀತ ಸಾರಾಂಶವನ್ನು ಎಲ್ಲರಿಗೂ ಬಹು ವಿಸ್ತಾರವಾಗಿ ತಿಳಿಸಿದ ಜನಗಳ ಆಗು ಹೋಗುಗಳು, ಬದುಕುಗಳು ಎಲ್ಲರನ್ನು ಸಮಸ್ತ ನಾಗರಿಕರನ್ನು ಯಾವ ಥರ ನಡೆದುಕೊಳ್ಬೇಕು, ಏನು ಮಾಡಬೇಕು ಅಂತ ಒಂದು ಸಾರಾಂಶವನ್ನು ಇಡೀ ಜಗತ್ತಿಗೆ ತಿಳಿಸಿರ್ತಾರೆ. ನಮ್ಮ ಈ ಶ್ರೀಕೃಷ್ಣ ಎಲ್ಲರಿಗೂ ಕೂಡ ದೇವರು ಆಗಿರ್ತಾರೆ. ಇಡೀ ವಿಶ್ವದಲ್ಲೇ ಅವ್ರನ್ನ ಪೂಜಿಸುವಂಥ ಶ್ರೀಕೃಷ್ಣ ದೇವರು. ಅದಕ್ಕೋಸ್ಕರ ಸಮಸ್ತ ಬಂಧುಗಳಲ್ಲಿ ಯಾ ಮತ್ತು ಯಾ ಚಿಂತಾಮಣಿ ತಾಲೂಕು ನಾಗರಿಕರಲ್ಲಿ ಕೂಡ ನಾವು ಚಿಂತಾಮಣಿ ತಾಲೂಕು ಯಾದವ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರವಾಗಿ ಮತ್ತು ಚಿಂತಾಮಣಿ ತಾಲೂಕು ಯಾದವ ನೌಕರರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರವಾಗಿ ಮತ್ತು ಚಿಂತಾಮಣಿ ತಾಲೂಕಿನ ಯುವ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರವಾಗಿ ತಮ್ಮ ಎಲ್ಲರನ್ನು ನಾವು ಸ್ವಾಗತಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಹದಿನಾರನೇ ತಾರೀಕು ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗೆ ತಾವು ಟಿ ಪಿ ಎಸ್ ಆಫೀಸ್ ಹತ್ರ ಸೇರಬೇಕು ಮತ್ತು ತುಂಬ ಹಳ್ಳಿಗಳು ಮತ್ತು ನಗರಗಳ ಪ್ರದೇಶಗಳಿಂದ ನಾಗರಿಕ ಬಂಧುಗಳು ಮತ್ತು ಎಲ್ಲ ಕುಲಬಾಂಧವರು ಸಹ ಬೆಳ್ಳಿ ರಥಗಳೊಂದಿಗೆ ಒಳ್ಳೆಯ ಅದ್ಧೂರಿಯಾದ ಒಂದು ಮೆರವಣಿಗೆಯನ್ನು ಸಹ ಹಮ್ಮಿಕೊಂಡಿರ್ತೀವಿ. ಇದಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ನಾವು ಚಾಲನೆ ಕೊಡಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಇದಕ್ಕೆ ನಮ್ಮ ಸರ್ಕಾರಿ ವತಿಯಿಂದ ಕೂಡ ಎಲ್ಲ ನಮಗೆ ನೆರವು ಇರುತ್ತೆ. ಎಲ್ಲ ಅಧಿಕಾರಿಗಳು ಕೂಡ ಸಹ ಭಾಗವಹಿಸ್ತಾರೆ.
ಅದಕ್ಕೆ ನಾಗರಿಕ ಬಂಧುಗಳು ಮತ್ತು ಎಲ್ಲ ಕುಲಬಾಂಧವರು ಮತ್ತು ಎಲ್ಲರೂ ಸಹ ಇದರಲ್ಲಿ ಭಾಗವಹಿಸಿ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ತಮ್ಮೆಲ್ಲರ ಸಮಕ್ಷಮದಲ್ಲಿ ಚೆನ್ನಾಗಿ ನಡೆಸೋಣ ಅಂತ ನಾವು ಪ್ರಯತ್ನ ಪಟ್ಟಿದ್ದೀವಿ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಿ ಈ ಒಂದು ಹಬ್ಬವನ್ನು ನಾವು ಮಾಡಿಕೊಳ್ಳಲು ಅನುವಾಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ಅಂತ ವಿನಂತಿ. ಈ ಒಂದು ಭಾಗದ ಜನಗಳಿಗೆ ಅಲ್ಲ, ತಾಲೂಕಿನ ಜನಗಳಿಗೆಲ್ಲ ತಿಳಿಸುವುದೇನೆಂದರೆ, ಹತ್ತು ಹತ್ತುವರೆಗೆ ನಮ್ಮ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಎಲ್ಲ ಬೆಳ್ಳಿ ರಥಗಳು ನಾಗರಿಕರ ಸಹಾಯದಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಹತ್ತರಿಂದ ಹನ್ನೊಂದು ಹನ್ನೆರಡು ಒಂದು ಗಂಟೆ ಒಳಗೆ ಮೆರವಣಿಗೆ ಮುಗಿಸಿ ಒಂದು ಒಂದರಿಂದ ಎರಡು ಗಂಟೆ ಒಳಗೆ ನಮ್ಮ ತಾಲೂಕು ಆಡಳಿತ ಆಫೀಸಿನಲ್ಲಿ ಒಂದು ಸಮಾರಂಭವನ್ನು ನಾವು ಇಟ್ಕೊಂಡಿರ್ತೀವಿ. ಇದರಲ್ಲಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಒಳ್ಳೆಯ ಎಲ್ಲ ವಿದ್ಯಾವಂತರು ಎಲ್ಲರೂ ಇರ್ತಾರೆ. ಅವರಲ್ಲಿ ಶ್ರೇಷ್ಠವಾದ ಒಂದು ಇವರಿಗೆಲ್ಲ ಒಂದು ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿರ್ತೀವಿ. ಇದಕ್ಕೆ ಎಲ್ಲ ರಾಜಕೀಯ ಬಂಧುಗಳು, ಎಲ್ಲ ಒಂದು ಸ್ಥಾನಗಳಲ್ಲಿರುವ ಎಲ್ಲ ಪ್ರಮುಖರು ಸಹ ಇದಕ್ಕೆ ಆಗಮಿಸುತ್ತಾರೆ. ದಯವಿಟ್ಟು ಈ ಒಂದು ಮೀಟಿಂಗು ಮತ್ತು ಒಂದು ಆಚರಣೆಯನ್ನು ನಾವು ಆಚರಿಸಲು ಜನರೆಲ್ಲ ಒಂದು ಆಫೀಸ್ ಹತ್ರ, ಟಿ ಪಿ ಎಸ್ ಆಫೀಸ್ ಹತ್ರ ಸೇರಿಸಿ ಆ ಒಂದು ಮೀಟಿಂಗನ್ನು ತಾವು ಯಶಸ್ವಿಯಾಗಿ ನಮಗೆ ನಡೆಸ್ಕೊಡ್ಬೇಕೆಂದು ಎಲ್ಲ ನಾಗರಿಕರಿಗೂ ಕೂಡ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಹಾಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಅದನ್ನು ಕೂಡ ತಾವು ಊಟ ಎಲ್ಲ ತೆಗೆದುಕೊಂಡು ನಮಗೆ ಕೃಷ್ಣ ಜನ್ಮಾಷ್ಟಮಿಯ ಒಂದು ಹಬ್ಬವನ್ನು ಆಚರಿಸಲು ತಾವು ಸಹಕರಿಸಬೇಕು. ಹಾಗೆ ಆರರಿಂದ ಐದರಿಂದ ಐದು ಗಂಟೆ ಮೇಲೆ ನಮ್ಮ ಗಣೇಶನ ಒಂದು ರಂಗಮಂದಿರದಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸನ್ನು ಇಟ್ಕೊಂಡಿರ್ತೀವಿ.
Cultural program.
ಅದಕ್ಕೂ ಕೂಡ ಎಲ್ಲ ನಾಗರಿಕರು ಬಂಧುಗಳು ಬಂದು ಆಗಮಿಸಬೇಕು ಆಗಮಿಸಬೇಕು ಮತ್ತು ಅದಕ್ಕೂ ಕೂಡ ತಮ್ಮೆಲ್ಲರ ಒಂದು ಸಹಕಾರ ಕೊಡಬೇಕು ಕೊಡಬೇಕು. ದಯವಿಟ್ಟು ಇದನ್ನು ತಾವೆಲ್ಲರೂ ಈ ಒಂದು ಹಬ್ಬಕ್ಕೆ ಎಲ್ಲರೂ ಸಹ ಭಾಗವಹಿ ಭಾಗವಹಿಸಿ ಇದನ್ನು ನಮಗೆ ಯಶಸ್ವಿಯಾಗಿ ನಡೆಸಿಕೊಡಲು ಎಲ್ಲ ಬಾಂಧವರಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಮತ್ತು ಎಲ್ಲ ಆಡಳಿತಾಧಿಕಾರಿಗಳಲ್ಲಿ ಮತ್ತು ಎಲ್ಲ ನಾಗರಿಕರಲ್ಲಿ ಮತ್ತು ಎಲ್ಲ ಒಂದು ಸಮಸ್ತ ಜನಗಳು ಕೂಡ ಇದರಲ್ಲಿ ಭಾಗವಹಿಸಬೇಕಂತ ಕೋರ್ತಾ ಇದ್ದೀವಿ. ಹಾಗೆ ಒಂಬತ್ತು ಗಂಟೆಗೆ ಒಂದು ಬೈಕ್ ರ್ಯಾಲಿಯನ್ನು ಸಹ ನಮ್ಮ ಯುವ ಘಟಕದಿಂದ ಹಮ್ಮಿಕೊಂಡಿದ್ದಾರೆ. ಇದಕ್ಕೂ ಕೂಡ ಎಲ್ಲ ನಾಗರಿಕ ಬಂಧುಗಳು ಕೂಡ ಭಾಗವಹಿಸ್ಬೋದು. ದಯವಿಟ್ಟು ಇದನ್ನು ತಾವು ಇದನ್ನು ತಪ್ಪದೇ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಂತ ನಮ್ಮ ಒಂದು ತಾಲೂಕು ಯಾದವ ಸಂಘದ ವತಿಯಿಂದ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮತ್ತು ತಾಲೂಕು ಯಾದವ ಯುವ ಘಟಕದ ವತಿಯಿಂದ ಕೂಡ ತಮ್ಮಲ್ಲೆಲ್ಲ ವಿನಂತಿಸಿ ಈ ಕಾರ್ಯಕ್ರಮವನ್ನು ಜಯಪ್ರದಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಹಾಗೆ ಏನೇ ಏನೇ ಒಂದು ಕಾರ್ಯಕ್ರಮಗಳಿದ್ದರೂ ತಾವು ಅಟೆಂಡ್ ಮಾಡ್ತೀರಾ. ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಲ್ಲ ಜನಗಳಿಗೂ ಪವಿತ್ರವಾದ ಒಂದು ಹಬ್ಬ. ಶ್ರೀಕೃಷ್ಣ ದೇವರು ಎಲ್ಲರಿಗೂ ದೇವರು. ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ. ದಯವಿಟ್ಟು ನಾಗರಿಕ ಬಂಧುಗಳು ಇದನ್ನು ಸಹಕರಿಸಿ ನಮ್ಮ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಯಶಸ್ವಿಗೊಳಿಸಿ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕೆಂದು ನಾವು ಕೋರ್ತಾ ಇದ್ದೀವಿ.